ರೆಡ್ಡಿ ಸಾಹೇಬರು, ಗೋವಿಂದರಾಜಣ್ಣ ಸಾಹೇಬರು ಮತ್ತು ಸಮೃದ್ಧಿ ಮಂಜಣ್ಣನವರು ಮೂರು ಜನ ನಾವು ಸೇರಿ ಏನೋ ಒಂದು ಸಭೆ ಮಾಡಿದ್ವಿ. ವೇಮಗಲ್ ಮತ್ತು ಸುಗಟೂರು ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಮಾಡಬೇಕಂತ. ಅದು ಒಂದು ನಾಳೆ ಇಲ್ಲಾಂದರೆ ನಾಡಿದ್ದು ಅದು ಆಯ್ಕೆ ಆಗುತ್ತೆ. ಇವತ್ತು ಇಲ್ಲಿ ಏನು ಚೊಲಲಿನಿ ನಾಗರಾಜ ಅಣ್ಣನ ಏನು ಕ್ಯಾಂಡಿಡೇಟ್ ಮಾಡಿ ಒಂದು ಎಲ್ಲ ಸಭೆ ಕರೆದು, ನಮ್ಮ ಶಾಸಕರು ಹೇಳ್ದಂಗೆ 13 ಜನ ಬಿಟ್ಟು ಇನ್ನೆಲ್ಲ 62 ಜನ ಡೆಲಿಗೇಟ್ಸ್ ಇಲ್ಲಿ ಬಂದು ಒಮ್ಮತವಾಗಿ ಏನೋ ಒಂದು ಘೋಷಣೆ ಮಾಡಿದ್ರೆ ನಾವು NDA ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಬಹಳ ಖುಷಿ ಆಗ್ತದೆ. ಇದೇ ರೀತಿಯಲ್ಲಿ ಮುಳಬಾಗಿಲು ಕ್ಷೇತ್ರ ಮತ್ತು ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಏನು ಇವತ್ತು ನಾಮಿನೇಷನ್ ಹಾಕಿದ್ದೀವೋ ಆ ಐದು ಅಭ್ಯರ್ಥಿಗಳು ಗೆಲ್ತಾರೆ ಅಂತ ಒಂದು ವಿಶ್ವಾಸ ಇದೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಮಾಲೂರು ಒಂದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಆಗಿದೆ. ಮತ್ತು ವೇಮಗಲ್, ಸುಗಟೂರು ಅದು ನಾಳೆ ಇಲ್ಲ ನಾಡಿದ್ದು ಅದು ಮುಗಿಸ್ತಾರೆ. ಅದಕ್ಕೆ ಜವಾಬ್ದಾರಿ CMR Srinath ಮತ್ತು ನಮ್ಮ ಗೋವಿಂದರಾಜು ಮತ್ತು ವೆಂಕಟರೆಡ್ಡಿ ಅವ್ರಿಗೆ ಬಿಟ್ಟಿದ್ದೀವಿ.
ಸೀಟ್ ಹಂಚಿಕೆಯಲ್ಲಿ ಭಿನ್ನಾಭಿಪ್ರಾಯ ಇದೆ ಜೆಡಿಎಸ್ ಅಲ್ಲಿ ಅಂತ.
ಯಾವುದೂ ಇಲ್ವಲ್ಲ ಇವಾಗ. ಅಂತ ಹಂಗಿದ್ದಿದ್ರೆ ಇಲ್ಲಿ 60, 64 ಜನ ಏನಕ್ಕೆ ಬರ್ತಾಯಿದ್ರು? ಹಂಗೇನಾದರೂ ಗೊಂದಲ ಇದ್ದಿದ್ರೆ ಅಂಥದ್ದೇನೂ ಇಲ್ಲ. ಆಕಾಂಕ್ಷಿಗಳಿದ್ರು, ಅದನ್ನು ನಾವೆಲ್ಲ ಮಾತಾಡಿ ಆಮೇಲೆ ಕೊನೆಗೆ ಕುಮಾರಣ್ಣಂಗೆ ಜವಾಬ್ದಾರಿ ಕೊಟ್ಟು ಕುಮಾರಣ್ಣ ಅವರು ಆಯ್ಕೆ ಮಾಡಿ ಕಳಿಸಿದ್ದಾರೆ.
ಅಭ್ಯರ್ಥಿ ಮಾಡಿ.
ಅಧಿಕಾರ ಹಿಡಿತೀರ ಸರ್, ಹೇಗೆ?
ಅಧಿಕಾರ ಹಿಡಿದೇ ಹಿಡಿತೀವಿ. ಏನೋ ಒಂದು ಕೋಚಿಮಲ್ಲಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ರು. ಈ ಹಳೆ 5 ವರ್ಷದ ಏನು ನಮ್ಮ ನಂಜೇಗೌಡರ ಮುಂಚೆ ಏನು ಒಳ್ಳೆ ಹೆಸರು ಮಾಡಿತ್ತು, ಅದೇ ರೀತಿಯಲ್ಲಿ ಈ ಸತಿ ಇನ್ನು ಮುಂದಿನ 5 ವರ್ಷ ನಾವೆಲ್ಲ ಮಾಡೇ ಮಾಡ್ತೀವಿ. ಕೋಮಲ್ ಒಂದು ಒಳ್ಳೆ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತದಾರರಿಗೆ ಆಮಿಷ ಜಾಸ್ತಿ ಕೊಡ್ತಾ ಇದ್ದಾರೆ.
ಏನು ಅದು ನಾವು ಮಾತಾಡೋಕ್ಕಾಗುತ್ತಾ? ಅದು ಸುಮ್ಮನೆ ಕಾಂಗ್ರೆಸ್ ಅವ್ರು ಇರೋದೇ ಅಷ್ಟಕ್ಕಲ್ಲ. ಗ್ಯಾರಂಟಿಗಳು ಕೊಟ್ಟು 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 28ರಲ್ಲಿ, 23ರಲ್ಲಿ, 28ರಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. 23ರಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ. ಈ ಸತಿ ಏನು ಡೆಲಿಗೇಟ್ಸ್ ಏನಿದೆ ಅವ್ರಿಗೆ ಗೊತ್ತು ಹೆಂಗೆ ನಡ್ಸ್ಕೊಂಡು ಹೋಗಬೇಕು ಅಂತ ಕೋಮಲ್ನ. ಅದಕ್ಕೆ ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಓಟ್ ಹಾಕ್ತಾರೆ.
ಅರುಣ್ ಬಾಬನೇ
ಅದು ಗ್ಯಾರಂಟಿ NDA ಅಭ್ಯರ್ಥಿಗಳಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ.
ನಾನು ಸ್ವಲ್ಪ ಕೈ ಹಿಡ್ಕೊಳ್ಳಿ.
ಕುಮಾರಸ್ವಾಮಿ ಅವ್ರದ್ದು ಒಂದು ಟ್ರಿಪ್ ಪ್ಲಾನ್ ಆಗಿದೆ ಸರ್, ಕೋಲಾರಲ್ಲಿ ಪ್ರವಾಸಕ್ಕೆ ಬಂದಿದ್ದಾರೆ. 3-4 ಡೇಸ್ ಇಲ್ಲಿ.
ಅದು ಇವತ್ತು ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ. ಬೇರೆ ಜಿಲ್ಲೆಗಳೆಲ್ಲ ಆಗಿದೆ. ಕೋಲಾರ ಜಿಲ್ಲೆ ಇನ್ನೂ ಆಗಿಲ್ಲ. ಮೋಸ್ಟ್ಲಿ ಇನ್ನೊಂದು 15-20 ದಿನ ಆದಮೇಲೆ,
ಇನ್ನೇನು ಆಗಿಲ್ಲ ಸರ್,
ಎಲೆಕ್ಷನ್ ಆದ್ಮೇಲೆ.
ಇಲ್ಲ, ಎಲೆಕ್ಷನ್ ಆದಮೇಲೆ ಒಂದು 15-20 ದಿನ ಆದಮೇಲೆ, ಮೋಸ್ಟ್ಲಿ ಜುಲೈ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಲ್ಲಿ ಇರುತ್ತೆ.
ಎಲೆಕ್ಷನ್ ಆದ್ಮೇಲೆ. ಬಂದು.
ಇನ್ನೂ ಪ್ಲ್ಯಾನ್ ಆಗಿಲ್ಲ.
ಸರ್, ಉದ್ದೇಶ ಏನು ಸರ್? 4-5 ಡೇಸ್ ಇಲ್ಲಿ ಟ್ರಿಪ್ ಮಾಡ್ತಾ ಇದ್ದಾರೆ.
ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರು ಇದು ಮಾಡ್ತಾರೋ, ಒಂದು ಪಕ್ಷ ಸಂಘಟನೆ ಮಾಡಬೇಕು ಅಂತ ಏನೋ ಒಂದು ಇದಿದೆಯೋ ಅದಕ್ಕೆ ಬರ್ತಾ ಇದ್ದಾರೆ.